ಬಟ್ ಒಂದಂತೂ ಸತ್ಯ, ಹಳೆ ಟೈಮಲ್ಲಿ ಕೊಟ್ಟಿರೋ ಸೈಟ್ ಕಂಪ್ಲೀಟ್ ಫೇಕ್. ಬಟ್ ಅವ್ರು ಕೊಟ್ಟಿರೋದಂತೂ ನಕಲಿ ಹಕ್ಕುಪತ್ರ, ಅದನ್ನ ನಂಬೇಡಿ ಅಂತ ಮಾತ್ರ ನನ್ನ ಜನಕ್ಕೆ ಹೇಳಕ್ ಬಯಸ್ತೇನೆ. ಸಿ ಎಂ ಅವ್ರಿಗೂ ಡಿ ಸಿ ಎಂ ಅವ್ರಿಗೂ ರಿಕ್ವೆಸ್ಟ್ ಮಾಡಿ ಸರ್, ನಾನು ಹೊಸ ಎಮ್ ಎಲ್ ಎ, ನನ್ಗೊಂದು ಎರಡು ಸಾವಿರ ಮನೆ ಆದ್ರೂ ಬೇಕು ಸರ್ ಅಂತೇಳಿ ಸ್ಪೆಷಲ್ ಆರ್ಡರ್ ಮಾಡಿಸಿ ನನ್ನ ಜಮೀರನ್ನ ಹತ್ರ ಎರಡು ಸಾವಿರ ಮನೆ ಜನವರಿ ಫೆಬ್ರವರಿಗೆ ತರ್ತೀನಿ, ಮಾರ್ಚ್ ಏಪ್ರಿಲ್ ಇಂದ ಹಂಚಿಕೆ ಆಗುತ್ತೆ. ನಾನು ಈಗ ನಾನು ನಗರಸಭೆ ಅಧ್ಯಕ್ಷರನ್ನ ಉಪಾಧ್ಯಕ್ಷರನ್ನ ಅವ್ರನ್ನೂ ವಿನಂತಿ ಮಾಡ್ತೀನಿ, ಆದಷ್ಟು ಒಂದು ಅವಕಾಶ ಕೊಟ್ಟಿದ್ದಾರೆ ಜನರು, ದಯವಿಟ್ಟು ಪ್ರತಿ ವಾರ್ಡ್ಗೂ ಸುತ್ತಿ ಈ ತರ ಅಟ್ಲೀಸ್ಟ್ ಮೇಜರ್ ಎಲ್ಲೆಲ್ಲಿ ಇದೆಯೋ ಅದನ್ನ ಮಾಡಿ ಅಂತ ಅವ್ರ ಸಹಕಾರನು ನಾನು ಕೇಳ್ತೀನಿ, ಮಾಡ್ತಾರೆ ಅಂತ ಭರವಸೆ ಇದೆ.
ಖಾಲಿ ನಿವೇಶನಗಳಲ್ಲಿ ಕಸ ಮತ್ತು ಗಿಡ ಬೆಳೆದಿರೋದು, ಅದ್ರ ಬಗ್ಗೆ ಏನು ಏನು ಆಗಬೇಕು?
ಅದೇ ಸರ್, ಇದು ಮೈನ್ ಚಾಲೆಂಜು ಸರ್. ಈಗ ನಾನು ಏನ್ ಅನ್ಕೊಂಡಿದ್ದೀನಿ, ನೋಟಿಸ್ ಇಶ್ಯೂ ಮಾಡಿ ನಾನೀಗ ಒಂದು ಹತ್ತೆರಡು ವಾರ್ಡ್ ಮಾಡಿದ್ದೀನಿ ಸರ್. ನನಗೆ ನಮಸ್ತೆ ಚಿಕ್ಕಬಳ್ಳಾಪುರ ನನಗೆ ಇನ್ನೂ ಡೆಡಿಕೇಟೆಡ್ ಆಗಿ ಹೋಗ್ಬೇಕು ಅಂತ ಸರ್. ಈಗ ಹೋಮ್ ವರ್ಕ್ ಮಾಡ್ಕೊಂಡೆ ಬರುತ್ತೆ. ನೀವು ನೋಡಿ ಸರ್, ನಾನು ಈ ವಾರ್ಡಲ್ಲಿ ಅಲ್ಲಿ ಸ್ಟಾರ್ಟಿಂಗ್ ಇಂದ ಭಯ ಇಲ್ಲಿವರೆಗೂ ನೂರು ಮನೆಗೆ ಹೋಗಿ ಮನೆ ಮನೆ ಹೆಸರು ತಗೊಂಡು ಡೇಟಾ ಕಲೆಕ್ಟ್ ಮಾಡ್ಬಿಟ್ಟಿದ್ದೀವಿ. ಆ ಮನೆ ಹಿಂಗೆ ಲಿಸ್ಟ್ ಇಟ್ಕೊಂಡು ಹೋಗ್ತೀನಿ, ಮನೆ ಮುಂದೆ ಹೋಗಿ ಅವ್ರ ಮನೆಗೆ ಹೋಗಿ ಅವ್ರ ಮನೇಲಿ ಸಮಸ್ಯೆ ಹೇಳಿದ್ರೆ ಟಿಕ್ ಹಾಕೊಂತೀನಿ, ಹೇಳಿಲ್ವಾ ನೋ ಹಾಕೊಂತೀನಿ. ಸಮಸ್ಯೆ ಹೇಳಿದ್ರೆ ಏನ್ ಹೇಳ್ತಾರೆ ನೋಟ್ ಮಾಡ್ಕೊಂಡು ಅವ್ರು ಏನೇ ಕೇಳಿದ್ರು ಮನೆ ಮುಂದೆನೆ ಸಾಲ್ವ್ ಮಾಡಿಸ್ತೀನಿ. ಅಲ್ಲಿ ನಾನು ತಾಲೂಕ್ ಕಚೇರಿನೂ ಕರ್ಕೊಂಡ್ ಬರ್ತೀನಿ ನಮಸ್ತೆ ಚಿಕ್ಕಬಳ್ಳಾಪುರ ನಗರಸಭೆ ಅವ್ರ ಜೊತೆ. ಅವ್ರ ಖಾತೆ ಹೇಳಿದ್ರು ಮಾಡ್ಕೊಡ್ಬೇಕು. ಇದು ಇನ್ನೊಂದು ಒಂದು ವರ್ಷದಲ್ಲಿ ಮನೆ ಮನೆಗೂ ಸುಟ್ಟಿರ್ತೀನಿ ಟೌನಲ್ಲಿ, ಊರಲ್ಲಿ ನಮಸ್ತೆ ಚಿಕ್ಕಬಳ್ಳಾಪುರ ಮಾಡ್ತೀನಿ.
ಸರ್, ಆಶ್ರಯ ಕಮಿಟಿ ಇನ್ನೂ ಫಾರ್ಮ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ ಸರ್, ಈಗ ಸೆಷನ್ ಆಗಿದ ತಕ್ಷಣ ನಮ್ಮ ಕಾರ್ಯಕರ್ತರನ್ನ ಶಕ್ತಿ ತುಂಬೋ ಪ್ರಯತ್ನ, ಎಲ್ಲ ಕಮಿಟೀಸ್ನು ದರ್ಖಾಸ್ತ್ ಕಮಿಟಿ ಎಲ್ಲ ಫ್ರೇಮ್ ಮಾಡ್ತೀವಿ. ಏನಾಗಿದೆ ಸರ್, ಇಲ್ಲಿ ಸಾಮಾಜಿಕ ನ್ಯಾಯ ಕೊಡಬೇಕು ಕಮಿಟಿ, ನನಗೂ ಅನುಭವದ ಕೊರತೆ, ನಿಜವಾಗ್ಲೂ ಪಾರ್ಟಿಗೆ ದುಡ್ದಿರೋರು ಯಾರು, ಇಷ್ಟಪಟ್ಟಿರೋರು ಯಾರು, ಅವ್ರನ್ನೆಲ್ಲ ಗುರುತಿಸಿ ಮಾಡ್ಬೇಕು ಅನ್ನೋದು ನನ್ನ ಅನಿಸಿಕೆ ಸರ್.
ಸರ್, ಬಹುತೇಕ ಮನೆಗಳು ನ- ಮನೆ ಮನೆಗಳಿಲ್ಲ ಅಂತಂದ್ಬಿಟ್ಟಂತ ಕೂಗೆದ್ದಿದೆ ನಗರವಾಸಿಗಳು ತುಂಬಾ.
ಸರ್, ನಾನು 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 ಮಾತು ಕೊಡ್ತೀನಿ, ನಾನು ಜಮೀರ್ ಅಣ್ಣನ ಒಂದು ಹತ್ತು ಸಲ ಭೇಟಿ ಮಾಡಿ ವಿನಂತಿ ಮಾಡಿದ್ದೀನಿ. ಜಮೀರ್ ಅಣ್ಣ ಅವರು ನನಗೊಂದು ಎರಡು ಸಾವಿರ ಮನೆ ಕೊಟ್ಟೆ ಕೊಡ್ತೀನಿ ಅಂತ, ಮತ್ತೆ ಕರ್ನಾಟಕದಲ್ಲಿ ಹೈಯೆಸ್ಟ್ ಅದು. ನಾನು ಈಗ ಸಿ ಎಂ ಅವ್ರಿಗೂ ಡಿ ಸಿ ಎಂ ಅವ್ರಿಗೂ ರಿಕ್ವೆಸ್ಟ್ ಮಾಡಿ ಸರ್, ನಾನು ಹೊಸ ಎಮ್ ಎಲ್ ಎ, ನನಗೊಂದು ಎರಡು ಸಾವಿರ ಮನೆ ಆದರೂ ಬೇಕು ಸರ್ ಅಂತೇಳಿ ಸ್ಪೆಷಲ್ ಆರ್ಡರ್ ಮಾಡಿಸಿ ನನ್ನ ಜಮೀರ್ ಅಣ್ಣ ಹತ್ರ ಎರಡು ಸಾವಿರ ಮನೆ ಜನವರಿ ಫೆಬ್ರವರಿಗೆ ತರ್ತೀನಿ, ಮಾರ್ಚ್ ಏಪ್ರಿಲ್ ಇಂದ ಹಂಚಿಕೆ ಆಗುತ್ತೆ. ಅಟ್ಲೀಸ್ಟ್ ಪಂಚಾಯತಿಗೆ ಒಂದು ಐವತ್ತರಿಂದ ನೂರು ಮನೆ ಕೊಡೋಣ ಅಂತ ಐಡಿಯಾ ಇದೆ ಸರ್, ತರ್ತೀನಿ ಸರ್.
ನಗರಸಭೆಯಲ್ಲಿ ಸರ್, ಮೊನ್ನೆ ಸಾಮಾನ್ಯ ಸಭೆಯಲ್ಲಿ ಸೈಟ್ಗಳು ಮುನ್ನೆಲೆಗೆ ಬಂತು ಸರ್. ಸಂಸದರು ಸೈಟ್ಗಳಿಗೆ ವಿತರಣೆ ಮಾಡಬೇಕು ಅಂತ ನಗರಸಭೆಯಲ್ಲಿ ಇದು ಮಾಡಿದ್ರು ಸರ್.
ನಾನು ಒಂದು ಗಟ್ಟಿ ತೀರ್ಮಾನ ತಗೊಂಡಿದ್ದೀನಿ. ನಾನು ಸಂಸದರು ಗೊತ್ತಾಗುತ್ತಾರೆ ಮಾತಾಡೋರು, ಅವ್ರು ವಿರೋಧ ಪಕ್ಷದಲ್ಲಿದ್ದಾರೆ, ಅವ್ರು ಮಾತಾಡಿ. ಬಟ್ ಒಂದಂತೂ ಸತ್ಯ, ಹಳೆ ಟೈಮಲ್ಲಿ ಕೊಟ್ಟಿರೋ ಸೈಟ್ ಕಂಪ್ಲೀಟ್ ಫೇಕ್. ಅದ್ರ ರಿಟರ್ನ್ ಲೆಟರು ಹೌಸಿಂಗ್ ಬೋರ್ಡ್ ಅವ್ರು ಕೊಟ್ಟಿರೋದೇ ಇದೆ. ಬೇಕು ಅಂದ್ರೆ ನಿಮ್ಮ ಮೀಡಿಯಾ ಗ್ರೂಪಲ್ಲಿ ನಾನು ಒಂದು ಅರ್ಧ ಗಂಟೆಗೆ ಶೇರ್ ಮಾಡ್ತೀನಿ. ಆ ಸರ್ಟಿಫಿಕೇಟ್ ಡೂಪ್ಲಿಕೇಟ್ ಅನ್ನೋದಿದೆ. ಈಗ ನಮ್ಗೆ ಅದೇ ಚಾಲೆಂಜ್ ಆಗಿದೆ, ಎಲ್ಲ ಫೇಕ್ ಸೈಟ್ಗಳು. ಈಗ ಮತ್ತೆ ನಾನು ಸರ್ಕಾರದಲ್ಲಿ ಹೋರಾಡಿ ಆ ಡಿಸರ್ವ್ ಇರೋರಿಗೆ ಮತ್ತೆ ಅಲಾಟ್ ಮಾಡಬೇಕು. ನಾನು ನೀವು ನಂಬ್ತಿರೋ ತಿಂಗಳಿಗೆ ಕನಿಷ್ಠ ಎರಡರಿಂದ ಮೂರು ದಿನ ಬರೀ ಸೈಟ್ಗಳ ವಿಚಾರಕ್ಕೆ ನಾನು ಮಿನಿಸ್ಟರ್ಗಳನ್ನ ಭೇಟಿ ಮಾಡ್ತಿದ್ದೀನಿ. ಇದೆಲ್ಲ ಟಾಮ್ ಟಾಮ್ ಹೊಡ್ಕೊಂಡು ಮಾಡೋ ಕೆಲಸ ಅಲ್ಲ ಸರ್. ಬಟ್ ಈಗ ಸೆಷನ್ ಅಲ್ಲೂ ರಿಕ್ವೆಸ್ಟ್ ಮಾಡಿ ಬಡವ್ರಿಗೇನು ಸೈಟ್ಗಳು ಮಂಜೂರು ಮಾಡಿಸ್ಬೇಕು, ಮಾಡಿಸ್ತೀನಿ. ಬಟ್ ಅವ್ರು ಕೊಟ್ಟಿರೋದಂತೂ ನಕಲಿ ಹಕ್ಕುಪತ್ರ, ಅದನ್ನ ನಂಬೇಡಿ ಅಂತ ಮಾತ್ರ ನನ್ನ ಜನಕ್ಕೆ ಹೇಳಕ್ ಬಯಸ್ತೀನಿ. ಅದು ನಕಲಿ ಹಕ್ಕುಪತ್ರ ಅಂತ ಯಾರು ಹೇಳಿದ್ದಾರೆ?
ಸರ್ ವಾ
ಹೌಸಿಂಗ್ ಬೋರ್ಡ್ ಅವ್ರು ಹೇಳಿದ್ದಾರೆ. ಪ್ರೂಫ್ ಬೇಕು ಅಂದ್ರೆ ಇವಾಗ ವಾಟ್ಸ್ಆಪ್ ಅಲ್ಲಿ ಶೇರ್ ಮಾಡಿಸ್ತೀನಿ ಆ copy.
Sir ward ward number thirty.
Thank you. Ward ಹೋಗಕ್ಕಾಗಲ್ಲ sir. ಈಗ ಅವರು ನೋಡಿ, ಇವಾಗ ಚರಂಡಿ ಕೇಳ್ತಾರೆ ಅನ್ಕೊಳ್ಳಿ, ಒಂದ್ ರಸ್ತೆ ಕೇಳ್ತಾರೆ ಅನ್ಕೊಳ್ಳಿ, ನನಗ್ ಗೊತ್ತು ಈ ಈ ವಾರ್ಡ್ ಬಂದ್ರೆ ಈ ರೋಡು ಚರಂಡಿ ಕೇಳ್ತಾರೆ ಅಂತ. ಈಗ ನಾನು ಈ ವಾರ್ಡ್ ಬರೋಷ್ಟೊತ್ತಿಗೆ ಕೆಲಸ ಸ್ಟಾರ್ಟ್ ಆಗಿರುತ್ತೆ, ಈ ವಾರ್ಡ್ ಮುಗಿಸ್ಕೊಂಡು ಹೋಗೋಷ್ಟೊತ್ತಿಗೆ ಕೆಲಸ ಮುಗ್ದಿರುತ್ತೆ. ಇದನ್ನೆಲ್ಲ ಪ್ಲಾನ್ ಇಟ್ಕೊಂಡೇ ಮಾಡ್ತಿದ್ದೀನಿ ಸರ್. ಸಡನ್ ಆಗಿ ನಾನು ಬರೀ ಕೈಯಲ್ಲಿ ಬಂದು ಎಮ್ ಎಲ್ ಎ ಬಂದ್ರು, ಎಲ್ಲಿ ಕೆಲಸ ಮಾಡ್ಲಿಲ್ಲ, ರೋಡ್ ಕೇಳಿದ್ವಿ, ಜನಕ್ಕೆ ಪೇಷನ್ಸ್ ಕಡಿಮೆ ಇರುತ್ತೆ ಸರ್. ಅವ್ರು ಕೇಳಿದ ತಕ್ಷಣ ಹಾಕ್ಸ್ಬಿಡ್ಬೇಕು. ಅದಕ್ಕೆ ಅದನ್ನೆಲ್ಲ ಬರ್ತಿದ್ದೀನಿ. ನಾನು ಚಿಕ್ಕಬಳ್ಳಾಪುರ ಜನತೆಗೆ ಹೇಳ್ತಿದ್ದೀನಿ, ಆ, ನಿಮ್ಮ ಹುಡುಗ ನಿಮ್ ಕಷ್ಟ ಸುಖ ನಿಂತಿದ್ದೀನಿ, ನಿಮ್ ಜೊತೆ ಇರ್ತೀನಿ. ಮತ್ತೆ ನಾನೆಲ್ಲ ಚಿಕ್ಕಬಳ್ಳಾಪುರ ಕ್ಷೇತ್ರದ ವಿದ್ಯಾರ್ಥಿಗಳಿಗೆ ವಿನಂತಿಸ್ತೀನಿ, ಸಾವಿರಾರು ಜನ ಸ್ಕಾಲರ್ಶಿಪ್ ಅಪ್ಲೈ ಮಾಡಿದ್ದಾರೆ. ಇನ್ನೂ ಯಾರಾದ್ರೂ ಇದ್ರೆ ದಯವಿಟ್ಟು ಅಪ್ಲೈ ಮಾಡಿ. ಇನ್ನೊಂದು ಹದಿನೈದು ಇಪ್ಪತ್ತು ದಿನದಲ್ಲಿ ನಾನು ಆದಷ್ಟು ಬೇಗ ಸ್ಕಾಲರ್ಶಿಪ್ ಕೊಡೋ ಪ್ರಯತ್ನ ಮಾಡ್ತೀನಿ.
ಸರ್, ನಗರದಲ್ಲಿ.